ಅತ್ತೇರ ನೋಡ್ರಿ, ಬೇಷದವನ ಲಪಾಟಿ ವಸ್ತ್ರ ತಂದೇನ್ರಿ. ಏ ಮೆತ್ತ ಚಲೋ ಐತಾಳ ವಸ್ತ್ರ, ಬಾರಿ ಚಲೋ ಐತಿ. ಲಪಾಟಿನೂ ಮೆತ್ತಗ ಐತಾಳ, ನೀರಾಗ ಒಮ್ಮೆ ಹಾಕಿದ್ವಿ ಅಂದ್ರೆ ಮೆತ್ತಗ ಆಕತಿ. ಹ್ಞೂ ರೀ ಅತ್ತೇರ, ಇವ್ರ ಗಂಡ್ಮಕ್ಳು ಬಿರುಸನು ಲಪಾಟಿ ಆದ್ರ ಉಡಾಗ ಗಾವ್ ಆಗುದಿಲ್ಲ ಅಂತಾರಲ್ರಿ. ಅದಕ್ಕೆ ಮತ್ತೆ ಚಲೋದ ರೇಟಿಂದ ಒಂದು ಐವತ್ತು ರೂಪಾಯಿ ಹೆಚ್ಚಿಗೆ ಆದ್ರ ಚಿಂತಿಲ್ವಾ, ಚಲೋದ ಕೊಡ ಅಂತಂದ್ಯಾರ ಅತ್ತಿಯಾರ. ಇದು ಇನ್ನೊಂದು ಎರಡು ಪೀಸ್ ಇದ್ದು ರೀ, ಇವೆಲ್ಲರೂ ಒಯ್ದಾರಂತ್ರಿ. ನೀನು ಬಂದು ನಾವೇನು ಅನ್ಕೊಂಡ್ವಿ, ಏ ಇನ್ನು ಅಂಗಡ್ಯಾಗಿಂದ ಮತ್ತೆ ಅಲ್ಲಿ ಪೇಟೆಗಿಂದ ಆಕಿ ತರೋದು ಲೇಟ್ ಆಕತಿ, ಮಾರನೇ ದಿನ ಹೋಗ್ಬೇಕನ್ನೋರಾಗನ ಅವ್ರ ಮನೆ ಅಂತಕ್ನಾರ ಓಣ್ಯಾನಾರ ಮ್ಯಾಗ್ನ ಓಣ್ಯಾನಾರ ಎಲ್ಲಾರು ತೊಗೊಂಡು ಹೋಗ್ಯಾರ ನೋಡ್ರಿ ಅತ್ತಿಯಾರ. ಎಲ್ಲ ಏ ಕಮಲಕರ ಇನ್ನೊಂದಿಟ್ಟು ಲೇಟ ಬಂದಿದ್ರ ಅಂದ್ರೆ ಮತ್ತೆ ಇವು ಎರಡು ಹೋಗಿದ್ದು ನೋಡಿ. ಏನೇ ನಿಮ್ಮ ಮನೆ ತನ ಎರಡು ಸಲ ಅಡ್ಡಾಡೇನಿ, ಬೇಷ್ ಮಾಡ್ತಿದ್ ಬಿಡ ನೀನು, ಮತ್ತೆ ಪ್ಯಾಟಿಗೆ ಹೋಗಕ್ಕೆ ಹಸ್ತಿದ್ ನಮಗ ಅಂತ ಅಂದೆ ನಾನು ಅನ್ನೀರಿ ಅತ್ತಿಯಾರ. ಹ್ಞೂ ಹೇಳಿ ಬಂದತ್ ನೋಡು, ನೀನು ಅವಸರ ಮಾಡಿ ಹೋಗಿ ತರ್ಲಿಕ್ಕಂದ್ರ ಆಕಿ ಯಾರಿಗಾರ ಮಾರುವಕ್ಕೆ ಬಿಡಕ್ಕೆ ಹಂಗ ಆಕಿ. ಚಲೋ ಅದಾಳಕ ವಸ್ತ್ರ ಮಸ್ತ್ ಅದಾವು, ಯಾರ ಊರಿಂದ ಬಂದಾಗ ಅದು ಕೊಡಾಕ ಗಾವಕ ಅವಕ್ಕ. ಹೊಲಕ್ಕ ರಬ್ಬಂದ್ ಕಲರಿಂದ ಆಗ್ಬೇಕವ ಇವು, ಇಂಥವು ಬಿಳಿಯವು ಹೊಲಸಾಕವಲ್ಲ, ಹಂಗಾಗಿ ಅವರು ರಬ್ಬನು ಇಂಥ ಚಾಕ್ಲೇಟ್ ಕೆಂಪು ಇಂಥವ ಬಳಸ್ತಾರ ಹೊಲಕ್ಕೆ. ಇವು ಯಾರ ಬಂದಾಗ ಮತ್ತು ಊರಿಂದ ಬಂದ್ರ ಅದು ಕೊಡಾಕ ಬರ್ತೈತೆ, ಹೌದಿಲ್ಲ? ಹ್ಞೂ ಅಕ್ಕ, ಇದು ಸೀರೆ ಅದು ಕಾಟನ್ ಸೀರೆ ಐತಲ್ಲ, ಕದ್ನ ಎರ್ಸಿದ್ರ ಅಕ್ಕ ನಾ ಹಿರಿಯರಿಗೆ ಅತ್ತಿಯಾರ ಉಡವಲ್ರಕ್ಕ, ಅದು ನಮ್ಮಾರಿಗೆ ಎರ್ಸಿದಕ್ಕ. ಹ್ಞೂ ಅವರ ಉಡವಲ್ರ ಕಾಳ. ಅತ್ತಿಯಾರ ನಿಮ್ಮ ಕಡೆನೇ ಐತ್ರಿ ಅದು ಸೀರೆ? ಹೌದು ನೀಲ ಅಂದ್ಲು. ಮತ್ತು ನಾನು ಡ್ಯಾಸ್ ಇರೋದಲ್ಲಿ ತಡಿವ ಎಲ್ಲಾರು ಇಟ್ಟಿರ್ತಾನಂತೆ, ಮತ್ತು ಇದ್ರಾಗಿತ್ತು ಕಪಾಟ್ನಾಗಿತ್ತು. ನಾಳೆ ಇದಕ್ಕೆ ಏರ್ಸಾಕ ಸೀರೆಗೆ ಬ್ಲೌಸ್ ಪೀಸ್ ಅಂದ್ರಲ್ಲ, ಅದು ಕಣ ಮಾಡಿ ಇಡ್ತೇನೆ, ಸಂಜೆ ಮುಂದೆ ಕೊಡ್ರಿ ಅವನಷ್ಟು. ನಾ ಒಂದು ಕಡೆ ಇಲ್ಲಿ ಕುಂದಿರ್ತಾನೆ, ಎಲ್ಲ ಸಜ್ಜು ಮಾಡ್ಕೊಡ್ತೇನೆ. ಮುಂಜಾನೆ ನೀವು ಬಡ ಬಡ ಅಡುಗೆ ಮಾಡಿ ಉಂಟುಂಟ್ಲೆ ಮುಗಿಸ್ಬಿಡ್ರಿ. ಏನ ಮಧ್ಯಾಹ್ನ ಮಧ್ಯಾಹ್ನ ಹಾಕ್ಬಿಡ್ರಿ, ಮುಂಜಾನೆ ದೌಡದ್ದು ಅಡುಗೆ ಅದು ಮಾಡ್ಕೊರಿ, ಮಧ್ಯಾಹ್ನ ಹಾಕುವಂಗೆ ಇಟ್ಕೊಂಡ್ಬಿಡ್ರಿ, ದಡ ದಡ ಕೆಲಸ ಮುಗಿತೈತಿ ರೀ ಅತ್ತೀರ. ಅಷ್ಟ ಮಾಡ್ತೀನಿ ರೀ. ಇವರು ಜಳಕಕ್ಕೆ ಹೋಗ್ಯಾರ್ರಿ ಅತ್ತೀರ, ಏನು ಬೇಕು ಹೇಳ್ರಿ ತೊಂಬರ್ತೇನೆ ಅಂದಾರ್ರಿ, ಹೇಳ್ತೇನೆ ರೀ ಅತ್ತೀರ. ಅತ್ತೀರ ಕಾಯಿ ಇದು ಎರಡು ಮಾಲ್ ರೀ, ಒಂದಿಟ್ಟು ಮಲ್ಗೆ ಹೂವು ದಂಡಿಗೆ ಕಟ್ಟಾಕ್ ಬೇಕ್ರಿ ದಂಡಿಗೆ. ಆಮೇಲೆ ಇದು ರೀ ಹ್ಞೂ ಐದು ಥರ ಹಣ್ಣು ಬೇಕ್ರಿ, ಮುತ್ಲೆಲ್ಲಿ ಬೇಕ್ರಿ, ಮತ್ತು ತುಂಬ ತಡಿ ಹಾಕಾಕ. ಮತ್ತೇನು ಬೇಕ್ರಿ ಅತ್ತೀರ? ಲೋಬಾನ್ ಅಂಕರ ಐತ್ರಿ ಅತ್ತೀರ, ತರಿಸಿಟ್ಟೈತ್ರಿ. ಆತ ಇಷ್ಟ ಇದನ್ನ ಹೇಳ್ಬೇಕವ, ತಿನಿಸು ಹೇಳ್ಬೇಕು. ಅವರು ನಿಮ್ಮ ಅವರು ಅಮ್ಮಾರು ಭಾಳ ಜೀವಿದ್ರು ಇವಕ್ಕೆ. ಇವು ಇವು ನೀವೇನೇವ ಗಾಟೆ ದಾನಿ ಮತ್ತು ಏನರ ಇವು ಅಂಗಡಿ ಬೇಕ್ರಿ ಪೇಡೆ ಅದು ಜಗ್ ತಿಂತಿದ್ರು ಅವ್ರು, ಹಾಗಾಗಿ ಅವ್ನು ತರಸೇವ ಅತ್ತೀರ. ಅತ್ತೀರ ಬ್ರೆಡ್ ಬಿಸ್ಕಿಟ್ನು ಇಡ್ಬೇಕ್ರಿ, ಮತ್ತು ಅವರು ಜೀವದಾರ್ರಿ. ಮತ್ತು ಸುಣ್ಣದ ಚೀಟ ಅವನ್ನ ಹೇಳ್ಯಾರಿ, ಕಾಚಿನ ಚೀಟಿಗೆ ಜೀವ ಇದ್ರು ನಾ ಹೇಳ ಸುಣ್ಣ ಚೀಟ ಅದು ಬೇಕು. ಇದು ಉಡಿ ತುಂಬ ಉಡಿ ತುಂಬಕ್ಕು ಅಮ್ಮಗ. ಮತ್ತು ಮುಂದೆ ಇದು ಕೊಬ್ಬರಿ ಬಟ್ಲ ಅದು ಬೇಕು. ಮನ್ಯಾಗ ಅದಾವ ಕೊಬ್ಬರಿ ಬಟ್ಲ? ಕೊಬ್ಬರಿ ಬಟ್ಲ ಅದಾವ್ರಿ ಅತ್ಯಾರ, ಅದಾವ್ರಿ. ಮೊನ್ನೆ ಇಲ್ಲೇ ಶೆಟ್ಟಿ ಅಂಗಡಿ ತರ್ಸೇನ್ರಿ, ಕೊಬ್ಬರಿ ಬಟ್ಲ ಅದಾವು. ಎಲ್ಲಿ ಅಂಕರ್ ಇಲ್ಲೇ ಹಿತ್ತಲ್ದಾಗ ಅದಾವ್ರಿ ನಮ್ಮ. ಇಲ್ಲೇ ಸುಣ್ಣ ಚೀಟಿ ಇಲ್ಲೇ ತೊಗೊಳಕ್ ಬರ್ತೈತೆ ರೀ. ಅಡ್ಕಿ ಬಟ್ಟನ ಅದಾವ್ರಿ ಅತ್ಯಾರ, ಹಾಕೊಳಕ್ ಅಡಿಕಿನೂ ಅದಾವು. ಮೊನ್ನೆ ಎಲ್ಲ ಹಬ್ಬದಾಗ ಹೋಗಿದ್ವಲ್ರಿ, ಎಲ್ಲ ಸಂತಿ ಮಾಡ್ಕೊಂಬಂದೇವಲ್ರಿ ಅತ್ಯಾರ. ಇಷ್ಟ ನೋಡ್ರಿ, ಈಗ ತರೋದು ಹೌದಿಲ್ರಿ? ಕೊಡನಿಲ್ಲ, ಮತ್ತೇನಾರ ನೆನಪಿಸ್ಕೊರೇವ. ಇಷ್ಟ ಹೇಳಕ ಮತ್ತೇನಿಲ್ಲ. ಎಣ್ಣೆ ಇದಕ್ಕ ಮತ್ತು ಅಡಿಗೆಗೆ ಮತ್ತು ಅದು ಅಷ್ಟು ಒಂದು ಕಿಲೋ ಅಷ್ಟು ಐತಕ್ಕ, ಮತ್ತು ತರಿಸ್ಬಿಡ್ಬೇಕಿತ್ತಕ್ಕ, ಮತ್ತು ಬಳಸಾಕ್ ಬೇಕಾಕತಿ. ಹೊಳ ಮಳ ಹೋಗೋದಿಲ್ಲ ಬಿಡುದಿಲ್ಲ ಅವ್ರ ಪ್ಯಾಟಿಗೆ ತರಾಕ. ಇಲ್ಲ ಮದ ಒಟ್ಟು ಮನಿ ಸ್ವಚ್ಛ ಮಾಡೋದು ಮುಗಿದ್ಮ್ಯಾಗ ಹಬ್ಬಕ್ಕೆ ಸಂತೆ ಹಾಕೋಸನಂತ ಈಗ ಹಾಕತ್ತಾಳ. ಮೊನ್ನೆ ಶೆಟ್ಟಿ ಅಂಗಡ್ಯಾಗ ಒಂದು ಎರಡು ಕಿಲೋದಟ್ಟು ಎರಡು ಪ್ಯಾಕೆಟ್ ತಂದೈತಿ ಎಣ್ಣೆ ಪ್ಯಾಕೆಟ್, ದೀಪದು ಎಣ್ಣೆ ಐತಿ. ಇವು ನೀಲ ಒಂದಿಟ ಈ ಲಕ್ಷ್ಮಿ ಜೊತೆ ಈಗ ಸಮಯ ಆರತಿ ಮ್ಯಾಗ ಅದಾವ ತೆಗಸೋನ.
ಅಕ್ಕ ತೆಗಿಸಿಡಿಸ್ತೀನಿ ಅಕ್ಕ ನಾನು.
ಕಮಲ, ನಾನು ಹೊಲಕ್ಕೆ ಹೋಗಿ ಅತ್ತಾಗ ಪ್ಯಾಟಿಗೆ ಹೋಗಿ ಎಲ್ಲ ಸಂತಿ ತೊಗೊಂಬರ್ತೇನೆ. ಏನೇನು ಬೇಕೋ ಹೇಳ್ಬಿಡ್ರಿ. ನಾಳೆ ಪೂಜೆ ಕೊಳ ಮಳ ಅಡ್ರೆಸ್ಬೇಡ್ರಿ ನೀವು.
ಇಲ್ಲ ರೀ, ಒಂದು ಕಾಯಿ ಬೇಕು ಒಡ್ಯಾಕ, ಈ ಥರ ಹಣ್ಣು ಮಾಲಿ ಬೇಕ್ರಿ, ಹೂ ಬೇಕು, ಆಮೇಲೆ ಇದು ಮಲ್ಲಿಗೆ ಹೂ ಬೇಕ್ರಿ, ದಂಡಿ ಕಟ್ಟಾಕದ ಬೇಕು, ಮತ್ತು ತಿನ್ನಿಸ್ಬೇಕು ನೋಡ್ರಿ, ಬ್ರೆಡ್ ಬಿಸ್ಕಿಟ್ ಗಾಟೆ ದಾನಿ ಒಂದು ತೊಂಬರ್ರಿ.
ಅಷ್ಟೇನಾ? ಆತು ಹಂಗಾರೆ. ಇದನ್ನ ಮೋಟ್ರ್ ಸೈಕಲ್ ತೊಗೊಂಡು ಹೋಗಿ ನಾನು ಆ, ಇದು ಶರಣು ಬರ್ತಾನಂತ ಹೋಗಿ ಬಂದ್ಬಿಡ್ತೇವೆ. ಒಂದು ಒಟ್ಟು ಕೆಲಸ ಐತಂತ ಹೋದಾರ ಬಂದ್ಬಿಡ್ತೇವೆ, ಅದು ಇಬ್ಬರು ಹೋಗ್ತೀವಿ.
ಹೌದಾ ರೀ? ಹಾಂ ಆತು ತೋರಿ ಹಂಗಾರೆ. ಚಹಾ ಕುಡಿತೀರನ?
ಏ ಬ್ಯಾಡ ಬೇಡ, ಆಗಲ್ ಕೊಡ್ತೇನೆ, ಹೊಳ ಮೊಳ ಬೇಡ. ಯಾವ ನಾ ಹೊಲಕ್ಕೆ ಹೋಗಿ ಬರ್ತೇನೆ ನೋಡ್ಬಿ.
ಹ್ಞೂನಪ್ಪ, ಹೋಯ್ ಬಾ ಹಂಗಾರೆ. ಚೀಲ ಒಯ್ಯಪ್ಪ, ಮತ್ತು ಹೊಳ ಮಳ ಮತ್ತು ಮನೆ ಬರೋದಕತಿ. ಚೀಲ ಒಂದು ಎಲ್ಲೇ ಕಪಾಟ್ನಾಗ ಐತಿ ನೋಡಿ, ಆ ಚೀಲ ಒಯ್.
ಅಡಗಿಟ್ಟ ತ್ಯಾಬಿ ಅದಾವ ಚೀಲ.
ಮತ್ತೆ ಅಡಿಗೆ ಏನು ಮಾಡೋದ್ರಿ? ನಂದು ಯಾಕ ಬಾಯಿ ಕೆಟ್ಟಂಗಾಗೈತವ, ಒಟ್ಟು ಹಿಟ್ಟತಿ ಸಾರು ಮಾಡಿ ಒಟ್ಟು ಬಿಸಿ ಅನ್ನ ಮಾಡಿಬಿಡ್ರಿ ಸಾಕು. ಮತ್ತು ರಾತ್ರಿ ಏನಾರ ಚಪಾತಿ ಗಿಪಾತಿ ಮಾಡ್ಕೊಳ್ಳಿರಿ ಅಂತ ನಿಮ್ಗೆ ಏನು ಬೇಕಾದ ಬೇಕಾಗಿದ್ದ ಅಡ್ಗಿನ ನಂಗೆ ಒಟ್ಟು ಹಿಟ್ಟಚ್ಚಿ ಸಾರು ಅನ್ನ ಮಾಡಿಬಿಡು. ಹ್ಞೂ ರೀ ಅತ್ತೀರ, ಹಿಟ್ಟಚ್ಚಿ ಸಾರು ಮಾಡ್ಲಾ ರೀ? ಹ್ಞೂ ಆತು ಆಡ್ರಿ ಅತ್ತೀರ, ಮಾಡ್ತೀನಿ. ಅದು ಚಲೋ ಆಕತ್ರಿ, ಬಾಯಿ ಕೆಟ್ಟಾಗ ಒಟ್ಟು ತಿಂದ್ರೆ ರುಚಿ ಅನಿಸ್ತತಿ, ಮಾಡ್ತೀನಿ ಆಡ್ರಿ ಅತ್ತೀರ. ಸಾರ್ವಾನಿಲ್ಲ ಹೋಗುನು, ಕೆಲಸ ಐತೆ ಒಳಗೆ ಕುಂತ್ರಂಗ ಮತ್ತೆ ಕುಂದ್ರಬೇಕು ಅನಿಸ್ತತಿ. ನಾಳೆದ ಒಟ್ಟು ಸಜ್ಜು ಮಾಡ್ಕೊಂಡು ಅಂತ ನಡಿವ. ಅಕ್ಕ ಬದ್ನಿಕಾಯಿ ಮತ್ತು ಇದನ್ನ ಮಿರ್ಚಿಕಾಯಿ ಹೇಳ್ಬೇಕಿತ್ತಕ್ಕ ತರಾಕ, ಇವ್ರಿಗೆ ಮಾಮಾರಿಗೆ ಹೇಳೇ ಇಲ್ಲಲ್ಲ. ಓ ದ್ಯಾಸನ ಆರ್ತ್ ನೋಡ, ಅಣ್ಣಾರಿ ಫೋನ್ ಹಚ್ಚಿ ಹೇಳವ, ಇವ್ರು ಹೇಳಿ ಮತ್ತೆ ಬೈದಾಡ್ತಾರವ್ರಿ. ಅಣ್ಣಾರಿ ಫೋನ್ ಹಚ್ಚಿ ಹೇಳ್ಬಿಡು, ಇಲ್ರಿ ಹೇಳ್ಬೇಕಂದೀವಿ ಮರ್ತೀನಿ ಅಂತ ಹೇಳ್ಬಿಡು. ಒಂದು ಕಿಲೋ ಬದ್ನಿಕಾಯಿ ಹೇಳ, ಒಂದು ಇವನ್ನ ಒಂದು ಕಿಲೋ ಮೆಣಸಿನ್ಕಾಯಿ ಹೇಳ್ಬಿಡು. ಹ್ಞೂ ಅಕ್ಕ ಹೇಳ್ತೇನೆ. ಸಾರು ಒಂದು ಮಾಡಿ ಇಟ್ಬಿಟ್ರೆ ಚಿಂತೆ ಬಿಡ್ತೈತೆ. ಈಗ ಉಣ್ಣು ಮುಂದೆ ಒಂದು ಗಂಟೆ ಸುಮಾರು ಬಿಸಿ ಅನ್ನ ಮಾಡಿದ್ರೆ ಒಟ್ಟು ಅನ್ನ ಬಿಸಿ ಇದು ಸಾರು ಒಟ್ಟು ತುಪ್ಪ ಹಾಕೊಂಡು ಉಂತಾರ ಅತ್ತಿಯರು. ಒಂದಿಟ್ಟು ಉಪ್ಪಿನಕಾಯಿ ತೊಗೊಂಡು ಅವ್ರಿಗೆ ನೀರು ಬದ್ಲಾಕೈತಲ್ಲ, ಅದು ಬಾಯಿ ಕಟ್ಟಂಗೆ ಆಗಿರ್ಬೇಕದು ನೆಗಡಿ. ಅಷ್ಟಿನ್ನೂ ನಿನ್ನೆ ಬಿಸಿನೀರು ಕುಡ್ದಾರಂತೆ, ಒಟ್ಟು ಹಳವಾರ ಅನ್ಸೈತೆ ಅವ್ರಿಗೆ, ಅಂತಂದ್ರೆ ತ್ರಾಸ ಆಕಿತ್ತು. ಅಯ್ಯೋ ನೆಗಡಿ ಬಂದ್ರೆ ಯಾಕೆ ಇಷ್ಟು ಬಂಡೆ ತಿಕ್ಕಿ ನೋಡು, ಒಂದು ತಿಕ್ಕಿ ಸಮಯ ಮೊನ್ನೆ ಬ ಇದನ್ನ ಗಣಪತಿ ಬುಕ್ಕ ಬಳಸಿದ್ದಿಲ್ಲ, ಎಲ್ಲ ಸ್ವಚ್ಛ ಅದಾವಕ್ಕ, ತಿಕ್ಕಿಟ್ಟಿತ್ತಲ್ಲ ಹಂಗ ಒರೆಸಿ ಇಟ್ಟೆ ನೋಡಕ್ಕ. ಆತಾವ ಮೊನ್ನೆ ಬಳಸೈತಾಳ ಅವನೇನು. ಮತ್ತೆ ಇನ್ನೇ ಮೇಕೆ ಈಗ ಬಳಸ್ತೀವಲ್ಲ ಸ್ವಚ್ಛ ಹಂಗೆಲ್ಲ ತೊಳೆದು ಇಟ್ವಿ ಅಂದ್ರೆ ಮತ್ತೆ ನಾಳೆ ದೀಪಾವಳಿಗೆ ಬೇಕಾಕತಿ. ಪಾರಕ್ರೆ ನೀವು ಅವ್ರ ಹಿರಿಯರಿಗೆ ಎಡೆ ಹಾಕತ್ತಾರಂತ ನೋಡಕ್ಕ. ಇದು ರೇಣಾ ಮಕ್ಕಳ ಓಸ್ರಿ ಇವತ್ತು ಹಾಕತ್ತಾರ ಅವ್ರು. ಹೌದನ? ನಿನಗೆ ಯಾರಂದ್ರೆ? ಈಗ ಹಿತ್ತಲ್ದಾಗ ಬಾಂಡೆ ತಿಕ್ಕಕತ್ತಿದ್ನ ಯಾಕ, ಯಾಕೆ ಅವಸರ ಅವಸರಲ್ಲೇ ಕಲ್ಲವ ಇದಕ್ಕೆ ಹೊಂಟಿದ್ಲ, ಏನೋ ಮರ್ತಿದ್ಲಂತವ ಹಣ್ಣು ಬಾಳೆ ತರೋದು, ಅದಕ್ಕೆ ಹಣ್ಣು ಇಡ್ಬೇಕವ ಒಂದು ಈ ಥರ ಹಣ್ಣು ನನ್ನ ಗಂಡ ಹೇಳಿರ್ ತಂದೆ ಇಲ್ಲ, ಇಲ್ಲೇ ರೋಡ್ ಕಡೆ ಹೋಗಿ ಹಚ್ಚಿರ್ತಾರ, ತರಕ್ ಹೋಗ್ತೀನಿ ಅಂತಂದ್ರೆ ಯಾಕೆ ಅಂತಂದೆ, ಇಲ್ಲ ಹಿಂಗೆ ಹಿರಿಯರಿಗೆ ಮಾಡೈತವ ಅಂತ ಅಂದ್ರ ನೀವು ಅಂತಂದ್ರ ಇಲ್ವಾ ನಾವು ನಾಳೆ ಮಾಡ್ತೀವಿ, ಮತ್ತು ಅತ್ತಿಯರು ಊರಿಗೆ ಹೋಗಿದ್ರೆ ಅದಕ್ಕೆ ಇವತ್ತು ನಾವೆಲ್ಲ ಸಜ್ಜು ಮಾಡ್ಕೊಂಡು ನಾಳೆ ಮಾಡುವರ ಅಂತಂದೆ. ಅದಕ್ಕೆ ಹೌದನ, ಈ ಹಂಗಾರ ನೀವನ ನೀನು ಗಿರ್ಜ ನೀವು ಗಿರ್ಜಾಕರಷ್ಟ ಈಗ ಹಂಗಾರ ನಾವೆಲ್ಲರೂ ಮಾಡಾತೆ ನೋಡಿ ಇವತ್ತು ಅಂತ ಅಂದ್ಲಕ್ಕ. ಹೌದನ, ನಮ್ದು ಆತು, ನಾಳೆ ಇವತ್ತೆಲ್ಲ ಸಜ್ಜು ಮಾಡ್ಕೊಂಡು ಬಂದ್ರೆ ಎಲ್ಲ ತಂದು ಕೊಡ್ತಾರೆ ಗಂಡ್ಮಕ್ಳು, ಎಲ್ಲ ಹೇಳೈತಲ್ಲ ಹೂವು ಅದೆಲ್ಲ ಹಣ್ಣು ಅದು ತಂದು ಕೊಟ್ರಂದ್ರೆ ನಾಳೆ ಎಟ್ಟತ್ತು ಬಡ ಬಡ ನಶಿ ನಶಿನ್ಯಾಗ ಒಂದು ಐದು ಗಂಟೆಗೆ ಎದ್ದೆ ಅಂದ್ರೆ ಏನು ಒಂದು ಹತ್ತು ಹತ್ತುವರೆ ಅಂದ್ರೆ ಅಡಿಗೆ ಮುಗಿತೈತೆ. ಆ ನಂತರ ಇದು ಅತ್ತಿಯರಿಗೆಲ್ಲ ಅಲ್ಲೇ ಒಂದು ಕಡೆ ಇಟ್ಕೊಟ್ವಿ ಅಂದ್ರೆ ಅವರು ಸೀರೆ ಇದು ಗಳಿಗೆ ಅದನ್ನೆಲ್ಲ ಮಾಡಿರ್ತಾರೆ. ಬಡ ಬಡ ಎಲ್ಲ ಹೊಂದಿಸಿ ಗಂಡ್ಮಕ್ಳು ಬರೋ ಟೈಮಿಗೆ ಕೊಟ್ಟೆ ಕೆಂಡ ಅದು ಮಾಡಿ ಧೂಪಾಕ್ ಸಜ್ಜು ಮಾಡಿದಂದ್ರೆ ನಮ್ದು ಮುಗಿತೈತಿ. ಅದಕ್ಕೆ ಕೆಲ್ಸಕ್ಕೆ ಬರ್ತಾರಲ್ಲಕ್ಕ ಅವ್ರು ಒಂದು ಐದಾರು ಮಂದಿಗೆ ಊಟಕ್ಕೆ ಹೇಳ್ತೀನಿ ಅಂತ ನಾತಿದ್ರಕ್ಕ ಇವರು. ಹೇಳಲ್ವಾ ಬಂದು ಊಟ ಮಾಡಿ ಹೋಗ್ಲಿ ಪಾಪ, ಹೊಲಕ್ಕೆ ಬಂದು ಇದು- ಇದನ್ನ ಕೆಲಸ ಅದು ಮಾಡ್ತಾರ. ನಿಂಗಪ್ಪಜ್ಜಿಗೂ ಹೇಳ್ಬೇಕು, ಆ, ಬರ್ತಾನಮ್ಮ ಏನು ಹಂಗೆ ಇದು ಮಾಡೋದ್ರಲ್ಲಿ ಹೇಳ್ತಾರ ಅವ್ರ ಗಂಡ್ಮಕ್ಳು ಮಾಡಿದ್ರ ತಾ ಎಷ್ಟೊತ್ತಕತ್ ಹೌದಿಲ್ಲ. ಇದನ್ನೇನು ಯಾರಿಗೆ ಹೇಳಂಗಿಲ್ಲ, ಎಲ್ಲಾರು ಈಗ ಹಾಕುವಾರಲ್ಲ ಈಗ ಮಾಳ್ ಪಕ್ಷ ಪಕ್ಷ ಮಾಸ ಐತೆ ಅಂದಾಗ ಎಲ್ಲರೂ ಹಿರಿಯರಿಗೆ ಎಡೆ ಹಾಕತ್ತಾರ. ಇವ್ರು ಮತ್ತೆ ಹೊಲ್ದಾಗ ಕೆಲಸ ಮಾಡ್ತಾರಂತೆ ಕಾಯಮ್ಮ ಅತ್ತೆಯರು ಊಟಕ್ಕೆ ಹಾಕಿಸ್ಕೊತ ಬಂದಾರ ಅವ್ರು. ನಮ್ಗೆ ಎಷ್ಟು ಮಂದಿ ನಿಂತತ್ ಅಷ್ಟು ಮಂದಿ ಹಾಕ್ಸೋದ್ವ ಹೌದಿಲ್ಲ? ಹಾಂ ಅಷ್ಟೇ ಬಿಡಕ್ಕ. ಸಾರು ಮಾಡಬಿಟ್ಟೆ ಯಾಕೆ ಮಾಡಿದ್ನಿವ ಮತ್ತೆ ಬ್ಯಾಸ್ರಕತ್ತಂತೇಳಿ ಮತ್ತೆ ನೀನು ಬಣ್ಣ ತಿಕ್ಕಕ್ಕ ಹಿತ್ಲಕ್ಕೆ ಹೋದೆ ಏನು ಕೊಂದು ಖಾಲಿ ಕುಂತಾರ ಏನು ಮಾಡೋದು ಬಿಡ ಅಂತ ಹಾಲಿದ್ದು ಹಾಲು ಕಾಸಿಟ್ಟು ಮತ್ತು ಅತ್ತೆಯರ್ ಹಿಟ್ಟಿನ ಸಾರು ಅಂದ್ರೆ ಸ್ವಲ್ಪ ಮಾಡೇನ್ವ. ಮತ್ತು ಉಳಿದ್ರೆ ರಾತ್ರಿ ಗಂಡ್ಮಕ್ಳು ತಿನ್ನೋದೇ ಇಲ್ಲ, ಮತ್ತು ಬಿಷೇದ ಏನಾರ ಮಾಡ್ಕೊಂಡ್ರತ್ತ. ಈಗ ಉಣ್ಣು ಮುಂದೆ ಏನಿಲ್ಲ ಅವ್ರು ಬಿಷೇದ ಅನ್ನ ಮಾಡ್ಬಿಡ್ಬೇಕು. ಬೇಡ ಅಕ್ಕ, ಇನ್ನು ಈಗ ಹನ್ನೆರಡು ಆಗೈತನ, ಮತ್ತು ಸುಳ ಆರ್ತತಕ್ಕ. ಊಟ ಮಾಡೋ ಮುಂದೆ ನಾ ಬಿಷೇದ ಇರ್ತೇನೆ ಆ ಕಣ್ಣಕ್ಕೆ, ಆಗ ಬಿಸಿ ಬಿಸಿ ಉಣ್ಣಾಕ ಬರ್ತತಕ್ಕ. ಅವ್ರು ಈಗ ಓಸು ಸಂತಿ ತಂದ್ರಂದ್ರೆ ಎಲ್ಲ ಹೊಂದಿಸಿಡ್ಬೇಕು ಇವ ಅವನ್ನ ಹೊಂದಿಸಿ ಇಲ್ಲೇ ಟೇಬಲ್ ಮ್ಯಾಗ ಇಟ್ವಿ ಅಂದ್ರೆ ಬಡ ಬಡ ಅವು ನೀವು ಹೂವು ತರ್ತಾರಲ್ಲ ನೀಲ, ಅವನ್ನ ಇದ್ರಾಗ ಒಂದು ಬುಟ್ಟ್ಯಾಗ ತಂಬ್ಲರ್ಬಿ ಇಟ್ಟು ತಂಬ್ಲರ್ಬಿ ಮ್ಯಾಲ ಮುಚ್ಚಿಬಿಡ್ಬೇಕು, ಒಂದು ತಂಪಾಗ ಅರ್ಬಿ ಮಾಡಿ ಅಂದ್ರೆ ಬಾಡೋದಿಲ್ಲ. ಹೂ ಇಲ್ಲೇ ರೋಡ್ ಕಡೆ ಸಿಗ್ತಿದ್ದು ಬಿಡಾಕ, ನಾ ಮುಂಜಾನೆ ತರ್ಸಾಕ್ ಬರ್ತಿತ್ತು. ಇವ್ರ ಗಾಡಿ ಮ್ಯಾಗ ಬಡನ ಎರಡು ಮಾಲೆ ಅದು ತರ್ತಿದ್ರು. ಏನು ನಿಯಮ ಅದಾರ ಇವ ಸುಳ ಅವರು ಎಲ್ಲಾರು ತಗೊಳ್ಳೋವರನಿಲ್ಲ ವಾಸರ ಹಿಂಗಾತು, ಆ, ಇಲ್ಲೇ ತಗೊಳ್ರಾತ್ ಬಿಡು ಅಂತಂದು ಅವ್ರು ತರ್ತೇನೆ ಅಂದಾರ ಬಿಡಿಸಿದ್ವಿ, ಬೇಯಕತ್ ಬಿಟ್ರು. ಹಿಂಗೆ ಡ್ಯಾಸ್ ಐತನಿಲ್ಲ ಮತ್ತೆ ಪ್ಯಾಟಿಗೆ ಹೋತಮ್ಮಂದ್ರೆ ಒಗದಿಗೆ ಹೋಗಿ ಆ ಹೋಲ್ ಬಿಡುವಾಕ ಮತ್ತೆ ಬೇಕು ಅಂತ ನಿಂದಿರ್ತಾರ, ತರವಲ್ರಕ್ ಬಿಡು. ನಾ ಮತ್ತೆ ಹೆಂಗೂ ಮುಂಜಾನೆ ದವಳ ಅಡಿಗೆ ಮಾಡಿದಂದ್ರೆ ಹಾಕೋದಾರ ಎಷ್ಟೊತ್ತಕತಿ. ಹ್ಞೂ ಎಲ್ಲ ತಂದಾರ ಅವ ದಾಸ ಮಾಡಿ ಮಲ್ಲಿಗೆ ಹೂ ತಂದಾರ, ಎರಡು ಮಾಲಿ, ಐ ಥರ ಹಣ್ಣು, ಗಾಟೆ, ಹ್ಞೂ ಬ್ರೆಡ್, ಬಿಸ್ಕಿಟ್, ಮತ್ತು ಇವನ್ ತಂದಾರನ ಪಾಪಡೆ ಪಾಪಡ್ ಅಂತಾರಲ್ಲ ಅವು ಎಲ್ಲ ತಂದಾರ. ಇದು ನಿಲ್ಲ ಕಾಯಿ ಅದು ಬದ್ನಿಕಾಯಿ ಮೆಣಸಿನ್ಕಾಯಿ ಹೇಳಿತಲ್ಲ ಅಡಿಗೆ ಮನೆಗೆ ಇಟ್ಟು ನೋಡಕ್ಕ ಹೋದ್ ನಾನು ಅಲ್ಲೇ ತೆಂಗಿನಕಾಯಿ ಅದು ತಂದಾರ ಅಳಕ, ಎಲ್ಲ ನಾವು ಹೇಳಿದ್ದೆಲ್ಲ ಸಾಮಾನು ತಂದಾರ ಅಳಕ. ಹಾಂ ಬೇಷ್ ಆತು. ಮತ್ತು ಸುಮ್ಮನೆ ಪಾಪ ಅವರು ಮುಂಜಾನೆ ಹೊರೆ ಇರ್ತೈತೆ ಅವ್ರದ್ದು ಹೊಲದಾಗ, ಸುಮ್ಮನೆ ಅದನ್ನ ತೊಂಬರ್ ಇದನ್ನ ತೊಂಬರ್ ಅಂತಂದು ಒದಾಡ್ಕೊಂತ ನಿಂದಿರ್ತಾರ. ಸುಮ್ಮನೆ ಎಲ್ಲ ತಂದಾರ. ಹೂ ಅಂತ ಚಲೋ ಅದ ನೋಡ, ಸುಗಂಧ ಮಾಲಿ ತಂದ್ ಬಂದಾರ ಅಂತ ಚಲೋ ಅದ ನೋಡ ನಿಲ್ಲ. ಫೋಟೋಕ ಚಂದಕ್ಕ ಅವಳಕ ಎರ್ಸಾಕವು ಇದು ಅಕ್ಕ. ಎರಡು ಚರ್ಗಿ ತೆಗೆದು ಇಡ್ಲಾಕ ಮ್ಯಾಲ ರಟ್ಟಿನ ಪಿಟಾಗ ಹಾಕಿಟ್ಟಿತ್ತಲ್ಲ ಅದು, ಇದು ತುಂಬಿ ಚರ್ಗಿ ಮತ್ತೆ ಇಟ್ಟು ಫೋಟೋದ ಮುಂದೆ ಇದು ಮಾಡ್ತಾರಲ್ಲ ಅಕ್ಕ, ಎರಡು ತೆಗೆದು ಇಡ್ಲಾಕ. ಹ್ಞೂ ಎರಡು ಚರ್ಗಿ ತೆಗೆದಿಡು, ಒಂದು ಪೂಜೆಗೆ ಬೇಕು. ಒಂದು ಮೂರು ನಾಲ್ಕು ಚರ್ಗಿ ತಕೊಂಬಿಡು, ಮತ್ತು ಅವರು ಊಟಕ್ಕೆ ಬರ್ತಾರಂತ, ಮತ್ತು ಎಲ್ಲರಿಗೂ ನೀರು ಕೊಡಾಕದು ಬೇಕು, ಒಂದು ನಾಲ್ಕು ಚರ್ಗಿ ತೆಗೆದ್ಬಿಡು ನೀಲ. ಹ್ಞೂ ಅಕ್ಕ ಆತ ಅಕ್ಕ ತೆಗಿತೇನೆ. ಟೇಬಲ್ ಮ್ಯಾಗ ಇಟ್ಬಿಟ್ರತ್ತಲ್ಲ ನೀಲ, ಒಂದು ಪುಟ್ಟಿ ತೊಂಬರೇ ಅವನಿಷ್ಟು ಹೂವು ಅದು ಇಟ್ಬಿಡ್ತೇನೆ, ಅದ್ರಾಗ ತಂಬ್ಲರ್ ಬಿ ಮಾಡಿ ಇದನ್ನ ಮಾಡಾಕ್ ಬರ್ತದೆ. ಮುಚ್ಚಿಟ್ವಿ ಅಂದ್ರೆ ಬಾಡಂಗಿಲ್ಲ ಏನಿಲ್ಲ, ಹಿತ್ತಲ್ದಾಗ ಹೊಸದವ ಹೂವು ಅವನ್ನ ಹರಿದು ಮಾಲಿ ಕಟ್ಟಕ್ ಬರ್ತೈತಿ. ಹ್ಞೂ ಅಕ್ಕ ಅದ ಹರಿದ ಈಗ ಸಂಜೆ ಮುಂದಕ್ಕ ಹರಿದು ಕಟ್ಟಕ್ ಬರ್ತೈತೆ ಅಕ್ಕ ಮಾಲಿ. ಆತಳವ ಎಲ್ಲ ತಂದಂಗಾತು, ದ್ಯಾಸ ಮಾಡ್ಕೊಂಡ್ ತಂದಾರ ಅಳೆಲ್ಲ. ಎಷ್ಟು ಕೆಲಸ ನೋಡು, ಒಂದಿನ ಒಂದು ಒಂದು ತಾಸ್ನ್ಯಾಗ ಎಲ್ಲ ಮಾಡೋದು ಮುಗಿತೈತೆ, ಒಂದು ಎರಡು ದಿನ ನೋಡಿಷ್ಟು ಕೆಲಸ. ಅವ್ನು ತಂದಿಲ್ಲ ಇದನ್ನ ತಂದಿಲ್ಲ ಅಂತೆಲ್ಲ ಹೊಂದಿಸ್ಕೊಂಡು ಮಾಡ್ಬೇಕಾರ ಒಂದು ತಾಸಿನ ಕೆಲಸಕ್ಕೆ ಎಷ್ಟು ಎರಡು ದಿನ ಓಡಾಡ್ದ ಓಡಾಡ್ದ ನೋಡು. ಹೌದಕ್ಕ, ಮತ್ತೆ ಇವತ್ತೆಲ್ಲ ತರಿಸಿ ಸಜ್ಜು ಮಾಡಿ ನಾಳೆಗೆಲ್ಲ ಮಾಡ್ತೀವಕ್ಕ, ಮತ್ತೊಂದಿಟ್ಟು ಸಂಜೆ ಮುಂದೆಲ್ಲ ಹೇಳಿ ಬಿಡ್ತೇವಕ್ಕ ಮತ್ತೆ. ಹ್ಞೂ ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಸ್ವಲ್ಪ ಆದರೂ ಕತೆ ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಆ, ಪಕ್ಷ ಮಾಸ ಐತ್ರಿ, ಈಗ ಹಿರಿಯರಿಗೆ ಎಡೆ ಹಾಕೋದೈತಲ್ರಿ, ಯಾವ ಯಾವ ರೀತಿ ನಾವು ಹಿಂದಿನ ದಿನ ತಯಾರಿ ಮಾಡ್ಕೋತೀವಿ, ಏನೆಲ್ಲ ತರಿಸಿದ್ವಿ ಅಂತಂದು ನಿಮಗೆ ತೋರ್ಸೇನ್ರಿ. ಇವತ್ತಿನ ಕತೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕ್ರಿ ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ ನಮಗೂ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.